ಶಿವಮೊಗ್ಗ ತಾಲೂಕಿನ ಹೊಳೆ ಹನಸವಾಡಿ ಸಮೀಪ ಹಾದುಹೋಗಿರುವ ತುಂಗಾ ನದಿಯಿಂದ ವಿವಿಧ ಗ್ರಾಮಗಳ ಕೆರೆಗಳಿಗೆ ನೀರು ಪೂರೈಕೆ ಮಾಡುವ ಯೋಜನೆಯಡಿ ಈಗಾಗಲೇ ಕೆರೆಗಳಿಗೆ ನೀರು ಪೂರೈಕೆಯಾಗುತ್ತಿದೆ. ಇದು ಹಲವು ಗ್ರಾಮಗಳ ಕೆರೆಗಳಿಗೆ ವರವಾಗಿ ಪರಿಣಮಿಸಿದೆ. ಅದರಲ್ಲಿಯೂ ಬಸವನಗಂಗೂರು ಗ್ರಾಮದಲ್ಲಿರುವ ಸುಮಾರು 40 ಎಕರೆ ವಿಸ್ತೀರ್ಣದ ಕೆರೆಗೆ ಜೀವ ಕಳೆ ಬರುವಂತೆ ಮಾಡಿದೆ. ಬೇಸಿಗೆ ವೇಳೆ ನೀರಿಲ್ಲದೆ ಬರಿದಾಗುತ್ತಿದ್ದ ಕೆರೆಯಲ್ಲೀಗ ತುಂಗಾ ನದಿ ನೀರು ಪೂರೈಕೆಯಿಂದ ಜಲ ಕಳೆ ಬರುವಂತಾಗಿದೆ. ಇದು ಜನ ಜಾನುವಾರುಗಳಿಗೆ ಅನುಕೂಲವಾಗುವುದರ ಜೊತೆಗೆ ಸುತ್ತಮುತ್ತಲಿನ ಗದ್ದೆ, ತೋಟ ಹಾಗೂ ಬಡಾವಣೆಗಳಲ್ಲಿರುವ ಬೋರ್ವೆಲ್ ಬಾವಿಗಳಲ್ಲಿ ಅಂತರ್ಜಲ ವೃದ್ಧಿಯಾಗುವಂತಾಗಿದೆ ಎಂದು ಬಸವನಗಂಗೂರು ಗ್ರಾಮದ ಹಿರಿಯ ಮುಖಂಡರಾದ ಶಿವಮೂರ್ತಪ್ಪ ಅವರು ತಿಳಿಸುತ್ತಾರೆ. ಸದ್ಯ ಕೆರೆಯಲ್ಲಿ ಅರ್ಧದಷ್ಟು ನೀರಿದ್ದು, ಇನ್ನಷ್ಟು ದಿನಗಳ ಕಾಲ ತುಂಗಾ ನದಿಯಿಂದ ನೀರು ಹರಿಸಬೇಕು, ಹಾಳಾಗಿರುವ ತೂಬು ದುರಸ್ತಿಗೆ ಕ್ರಮ ಕೈಗೊಳ್ಳಬೇಕು ಎಂದು ಸಣ್ಣ ನೀರಾವರಿ ಇಲಾಖೆಗೆ ಶಿವಮೂರ್ತಪ್ಪ ಅವರು ಮನವಿ ಮಾಡುತ್ತಾರೆ.
ಸರ್, ನಾವಿಲ್ಲೇ ಬಸವನಗಂಗೂರು ಗ್ರಾಮಸ್ಥರು. ನಮಗೂ ಈಗ ಈ ಸರಿ ಇಲ್ಲಿ ಹನಸೋಡಿ ಹೊಳೆಯಿಂದ ತುಂಗಾ ಯೋಜನೆ ನೀರಲ್ಲಿ ನಮ್ಮ ಬಸವನಗೂರು ಕೆರೆಗೆ ನೀರು ಕೊಡ್ತಾ ಇದ್ದಾರೆ. ಅದು 40 ಎಕರೆ ಕೆರೆ. ಈ ಸರಿ ಸ್ವಲ್ಪ ಕೊಟ್ಟಿದ್ದಾರೆ. ಅದಕ್ಕೆ ಸ್ವಲ್ಪ ಬೇಸಿಗೆಯಲ್ಲಿ ನೀರು ಒಣಗೋಗ್ಬಿಡುತ್ತೆ. ಅದರಿಂದ ಸ್ವಲ್ಪ ಹೆಚ್ಚಾಗಿ ನೀರು ಕೊಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀವಿ. ಇದು 40 ಎಕರೆ.
ಏನು
ಈಗ ಕೆರೆಗೆ ನೀರಿದ್ದರೆ ಈಗ ನಮ್ಮ ಗ್ರಾಮದಲ್ಲಿ ಜಾನುವಾರುಗಳು, ದನ ಎಲ್ಲ ಪಶುವೈದ್ಯಕೀಯ ಚೆನ್ನಾಗಿ ನಡೀತಾ ಇದೆ. ದನಕರುಗಳಿಗೆ ಅನುಕೂಲ ಆಗುತ್ತೆ. ಆಮೇಲೆ ಸುತ್ತಮುತ್ತ ಎಲ್ಲ ಮನೆಗಳಿಗೆ, ತೋಟಗಳಿಗೆ, ಬೋರ್ವೆಲ್ಲಿಗೆ ಸೀಪೇಜ್ ನೀರು ಅನುಕೂಲ ಆಗುತ್ತೆ. ಹಾಗಾಗಿ ಯಾವುದೇ ರೀತಿಯ ತೊಂದರೆ ಇರಲ್ಲ ಇಲ್ಲಿ ಮಾಡೋದ್ರಿಂದ. ತುಂಗಾ ನದಿಯಿಂದ ಈ ಸರಿ ನೀರು ಬಿಟ್ಟಿದ್ದಾರೆ, ಆದರೂ ಕಮ್ಮಿ ಆಯಿತು. ಇನ್ನೂ ಬಿಡಬೇಕು, ಇನ್ನೂ ಅರ್ಧನೂ ಬಂದಿಲ್ಲ. ಇನ್ನೊಂದು ಸ್ವಲ್ಪ ದಿವಸ ಒಂದು ಅರ್ಧ ಬರೋಂಗೆ ಬಿಡಬೇಕು ನೀರನ್ನು. ಅದೇ ಬೇಸಿಗೆಯಲ್ಲಿ ನೀರು ನಿಂತ್ಕೊಂಡ್ರೆ ಇಲ್ಲೆಲ್ಲ ಜಾನುವಾರುಗಳಿಗೆ, ಆಮೇಲೆ ಸುತ್ತಮುತ್ತ ಬೋರ್ವೆಲ್ಗಳಿಗೆ ಇವಕ್ಕೆಲ್ಲ ಅನುಕೂಲ ಆಗುತ್ತೆ ಸೀಪೇಜ್ ವಾಟ್ರ್. ಆ ಕಡೆ ಕೆರೆಗೆ ತೂಬು ಹಾಳಾಗೋಗಿದೆ. ಆ ತೂಬಂದು ಇಲ್ಲಿ ಈ ತೂಬು ಇದೆಯಲ್ಲ, ಈ ಟೈಪ್ ಆ ತೂಬು ರಿಪೇರಿ ಮಾಡಿಸ್ಬೇಕು. ಆ ತೂಬು ರಿಪೇರಿ ಮಾಡಿಸಿದ್ರೆ ನೀರು ಎಲ್ಲೂ ಯಾವಾಗಲೂ ಹಾಳಾಗಲ್ಲ. ಅದೊಂದು ಮಾಡಿಸ್ಕೊಡ್ರಿ. ಏನಪ್ಪ ಅಂದರೆ ಈಗ ನೀರು ಕೊಡ್ತಾ ಇದ್ದೀರಿ, ಸಾಲದದು. ನಮ್ದು 40 ಎಕರೆ ಕೆರೆ, ನೀರು ಸ್ವಲ್ಪ ಹೆಚ್ಚಾಗಿ ಕೊಡಬೇಕಿಲ್ಲಿ. ಆಮೇಲೆ ಆ ಕಡೆ ತೂಬಂದು ಅದನ್ನು ಸರಿ ಮಾಡಿಸಿದ್ರೆ ನೀರು ವೇಸ್ಟ್ ಆಗಲ್ಲ.